ಸಿದ್ದರಾಮಯ್ಯ ಸಂಪುಟ ಸಭೆಯಲ್ಲಿ ಈಗ ಬಿಜೆಪಿಗೆ ಬಿಗ್ ಶಾಕ್ ಅನ್ನ ಕೊಡಲಾಗಿರುವಂತದ್ದು. ಕೊರೋನಾ ಕಾಲದ ಅಕ್ರಮ ಪರಿಶೀಲನೆಗೆ ಈಗ ಸಮಿತಿಯನ್ನ ರಚನೆ ಮಾಡಲಾಗಿದೆ. ನಿನ್ನೆ ನಡೆದಂತಹ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನ್ಯಾಯಾಧೀಶರಾದಂತಹ ಮೈಕಲ್ ಡಿ ಕುನ್ಹಾ ಆಯೋಗದ ವರದಿ ಆಧರಿಸಿ ಪರಿಶೀಲನೆ ಮಾಡಲಾಗುತ್ತೆ. 7,223 ಕೋಟಿ ವೆಚ್ಚ ಮಾಡಿದ್ದಂತಹ ಅಂದಿನ ಸರ್ಕಾರ ಸುಮಾರು 1,200 ಕೋಟಿ ಅವ್ಯವಹಾರದ ಬಗ್ಗೆ ವರದಿಯನ್ನ ನೀಡಬೇಕಾಗುತ್ತೆ. ಕೊರೋನಾ ಕಾಲದ ಹಲವು ಫೈಲ್ಗಳೇ ಈಗ ನಾಪತ್ತೆಯಾಗಿ ಹೋಗ್ಬಿಟ್ಟಿದ್ದಾವೆ. ವರದಿ ಪರಿಶೀಲಿಸಲು ಸಮಿತಿ ರಚನೆಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ನಿರ್ಧರಿಸಿದ್ದಾರೆ. ಹೀಗಾಗಿ ಸಮಿತಿಯನ್ನ ರಚನೆ ಮಾಡಿ ಪರಿಶೀಲಿಸಬೇಕು ಅನ್ನುವಂತಹ ಕಾರ್ಯವನ್ನ ಕೊಟ್ಟಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಆಗಿರುವಂತಹ ಶಾಲಿನಿ ರಜನೀಶ್ ಅವರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗಿರುವಂತದ್ದು. ಒಂದು ತಿಂಗಳ ಅವಧಿಯಲ್ಲಿ ಶಿಫಾರಸು ಸಲ್ಲಿಸಲು ಈಗ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಉನ್ನತ ಅಧಿಕಾರಿಗಳನ್ನ ಒಳಗೊಂಡಂತಹ ಸಮಿತಿ ರಚನೆ ಇದು. ಹೀಗಾಗಿ ಮಾಜಿ ಮಂತ್ರಿಗಳು, ಮಾಜಿ ಸಿಎಂಗಳಿಗೂ ಕಂಟಕ ಆಗುತ್ತಾ ಈ ನಿರ್ಧಾರ ಅನ್ನೋದು ಕಾದ್ ನೋಡ್ಬೇಕಾಗಿದೆ.
ಕಂಪ್ಲೀಟ್ ಆಗಿಲ್ಲ. ಅವ್ರಿಗೆ 6 ತಿಂಗಳ ಮತ್ತೆ ನಾವು ಎಕ್ಸ್ಟೆನ್ಷನ್ ಕೊಟ್ಟಿವಿ. First preliminary report of justice is now given to Honourable Chief Minister, and we have given him 6 months more time. No, ಅಲ್ಲ, ಮಾಡಿರ್ಬೋದು, ಅದು ರಿಪೋರ್ಟ್ನಲ್ಲಿ ಮಾಡಿರ್ಬೋದು, ಆದರೆ ನಮ್ಮ ಹತ್ರ ಈಗ ಸದ್ಯಕ್ಕಿಲ್ಲ, ನನ್ನ ಹತ್ರ ಇಲ್ಲ. ಚೀಫ್ ಸೆಕ್ರೆಟರಿ ಅತೀಕ್ ಅವರು ಹಾಗೂ ಇನ್ನೂ ಒಬ್ಬರಿಬ್ಬರು ಆಫೀಸರ್ನ ಇನ್ವಾಲ್ವ್ ಮಾಡ್ತಾರೆ. ಪ್ರಾಥಮಿಕ ವರದಿ ಅಂದರೆ not preliminary report, it is the first set of report that Kunal has submitted, Justice Kunal has submitted to Honourable Chief Minister.
ಈಗ ಏನು ನ್ಯಾಯಾಧೀಶರು ಡಕೂನ್ ಅವರು ಮಧ್ಯಂತರ ವರದಿ ಸಲ್ಲಿಸಿದ್ದಾರೆ, ಅದು ಸಚಿವ ಸಂಪುಟದ ಮುಂದೆ ಬರ್ತದೆ. ಆ ವರದಿಯಲ್ಲಿ ಏನಿದೆ ಅಂತ ನನಗೇನು ಗೊತ್ತಿಲ್ಲ. ಆದ್ದರಿಂದ ಅದು ಇವತ್ತು ನಮ್ಮ ವರದಿ ಅದು ಸಬ್ಮಿಟ್ ಆದಮೇಲೆ ಅದ್ರ ಬಗ್ಗೆ ಏನು ಅಂತ ತಿಳ್ಕೊಳ್ಬೇಕಾದ್ರೆ ಮುಂದೆ ಮಾತಾಡ್ಬೋದು.
Cabinet ಅಲ್ಲಿ ಏನಾದ್ರ ಬಗ್ಗೆ ಚರ್ಚೆ ಆಗೋ ಸಾಧ್ಯತೆ ಇದೆ?
ಅದೇ ಅದನ್ನು ಪ್ಲೇಸ್ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ ಇವತ್ತು. ನೋಡಿ, ನನಗೇನು ಮಾಹಿತಿ ಇಲ್ಲ. ಆದರೆ ಅದೇನಂತ ಹೇಳಿದ್ರೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಮತ್ತು ಆ ಸಂದರ್ಭದಲ್ಲಿ BBMPಯಲ್ಲೂ ಕೂಡ ಸಾಕಷ್ಟು ಆರೋಗ್ಯ ಸೇವೆಗಳನ್ನು ಮಾಡುವಂಥದ್ದು ಇತ್ತು. ಸೊ ಈ ಇಲಾಖೆಗಳಲ್ಲಿ ಏನೇನು ಆಗಿರ್ತದೆ ಅಂತ ಅವರು ಮಾಡಿರ್ತಾರೆ. ಅದರಲ್ಲಿ ಏನು ವರದಿಯಲ್ಲಿ ಏನಿದೆ ನನಗಂತೂ ಗೊತ್ತಿಲ್ಲ. ವರದಿ ಬಂದಮೇಲೆ ನೋಡೋಣ, ಮಾತಾಡೋಣ.
ಅಧಿಕಾರಿಗಳು ಮಾಹಿತಿಗಳನ್ನ ಕೊಡ್ತಾ ಇರಲಿಲ್ಲ.
ಈ ಹೆಚ್ಚುವರಿ ಬಿಲ್ಲುಗಳನ್ನ ಮಾಡಿದ್ದಾರೆ.
ನೋಡಿ, ನಾನು ಊಹಾಪೋಹದಲ್ಲಿ ಅವರೇ ನನಗೇನು ಕಂಪ್ಲೇಂಟ್ ಮಾಡಿಲ್ಲ, ನನ್ನ ಹತ್ರ ಏನು ಮಾತಾಡಿಲ್ಲ. ಆ ಥರ ಸಮಸ್ಯೆ ಆಗಿದ್ದು ನನ್ನ ಹತ್ರ ಏನು ಹೇಳಿದ್ದಿದ್ರೆ ನಾನು ಅದನ್ನು ಸರಿಪಡಿಸ್ಬೋದಾಗಿತ್ತು. ನನಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ. ಆ ಥರ ಕೊರತೆ ಏನಾದ್ರು ಆಗಿದೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಆದರೆ ವರದಿಲಿ ಏನಿದೆ ನೋಡೋಣ.